ವಚನ ಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave.
Agape gospel ಮಿನಿಸ್ಟ್ರೀಸಿನ Satyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
ಇವತ್ತು ನಾವು ಆಯ್ದುಕೊಂಡಿರುವಂಥ ವೇದ ಭಾಗ ಲೂಕನ ಬರೆದಂಥ ಸುವಾರ್ತೆ 10ನೇ ಅಧ್ಯಾಯ 38ರಿಂದ 48 ವಚನಗಳು. ಲೂಕನ ಬರೆದಂಥ ಸುವಾರ್ತೆ 38ರಿಂದ 48 ವಚನಗಳು, 42 ವಚನಗಳು. ನಾನು ಓದ್ತೀನಿ, ದಯವಿಟ್ಟು ಗಮನಿಸಿ. ಅವರು ಸಂಚಾರ ಮಾಡುತ್ತಿರುವಾಗ ಆತನು ಒಂದಾನೊಂದು ಹಳ್ಳಿಗೆ ಬಂದನು. ಅಲ್ಲಿ ಮಾರ್ತಳೆಂಬ ಒಬ್ಬ ಸ್ತ್ರೀಯು ಆತನನ್ನು ತನ್ನ ಮನೆಯಲ್ಲಿ ಇಳಿಸಿಕೊಂಡಳು. ಆಕೆಗೆ ಮರಿಯಳೆಂಬ ಒಬ್ಬ ತಂಗಿಯೂ ಇದ್ದಳು. ಈಕೆಯು ಸ್ವಾಮಿಯ ಪಾದಗಳ ಬಳಿಯಲ್ಲಿ ಕುಳಿತು ಕೊಂಡು ಆತನ ವಾಕ್ಯವನ್ನು ಕೇಳುತ್ತಿದ್ದಳು. ಅದಕ್ಕೆ ಮಾರ್ತಳು ಬಹಳ ಸೇವೆಯ ನಿಮಿತ್ತವಾಗಿ ಬೇಸತ್ತು ಆತನ ಬಳಿಗೆ ಬಂದು, ಸ್ವಾಮಿ, ನನ್ನ ತಂಗಿಯು ಸೇವೆಗೆ ನನ್ನೊಬ್ಬಳನ್ನೇ ಬಿಟ್ಟಿದ್ದಾಳೆ, ಇದಕ್ಕೆ ನಿನಗೆ ಚಿಂತೆ ಇಲ್ಲವೋ? ನನಗೆ ನೆರವಾಗಬೇಕೆಂದು ಆಕೆಗೆ ಹೇಳು ಅಂದಳು. ಸ್ವಾಮಿಯು ಆಕೆಗೆ, ಮಾರ್ತಳೆ, ಮಾರ್ತಳೆ, ನೀನು ಅತಿಯ ಅನೇಕ ವಿಷಯವಾಗಿ ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿಯೂ ಸಿಕ್ಕಿಕೊಂಡಿದ್ದಿ. ಕೆಲವು ಮಾತ್ರ ಬೇಕಾದದ್ದು, ಅಥವಾ ಒಂದೇ. ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ, ಅದು ಆಕೆಯಿಂದ ತೆಗೆಯಲ್ಪಡುವುದಿಲ್ಲ ಎಂದು ಉತ್ತರ ಕೊಟ್ಟನು. ಪ್ರಿಯರೇ, ಒಂದಾನೊಂದು ದಿನ ಯೇಸು ಕ್ರಿಸ್ತನು ಈ ರೀತಿಯಾಗಿ ಹಳ್ಳಿಗಳಿಗೆ, ಪಟ್ಟಣಗಳಲ್ಲಿ ಸಂಚಾರ ಮಾಡುತ್ತಾ ದೇವರ ಕುರಿತಾಗಿ, ದೇವರ ಬೋಧನೆಯ ಕುರಿತಾಗಿ, ದೇವರ ವಾಕ್ಯವನ್ನ ಸಾರುತ್ತಿರುವಾಗ ಒಂದು ಹಳ್ಳಿಗೆ ಬಂದನು. ನಾವು ಇನ್ನು ಬೇರೆ ವೇದ ಭಾಗಗಳಲ್ಲಿ ಓದುವಾಗ ಅದು ಬೆಥಾನಿಯ ಎಂಬ ಹಳ್ಳಿಗೆ ಎಂಬುದಾಗಿ ನಮಗೆ ಗೊತ್ತಾಗ್ತದೆ. ಅಲ್ಲಿಗೆ ಬಂದಾಗ ಅಲ್ಲಿ ಮಾರ್ತಳು ಎಂಬುವಂತ ಒಂದು ಸ್ತ್ರೀಯ ಮನೆಯಲ್ಲಿ ಯೇಸು ಕ್ರಿಸ್ತನನ್ನ ಆಕೆ ಆಹ್ವಾನಿಸಿರ್ತಾಳೆ. ಆತನೊಟ್ಟಿಗೆ ಅನೇಕ ಶಿಷ್ಯಂದಿರು ಕೂಡ ಆಕೆ ಮನೆಯಲ್ಲಿ ಬರ್ತಾರೆ. ಬಂದಾಗ ಯೇಸು ಕ್ರಿಸ್ತನು ಅಲ್ಲಿನ ಜನರಿಗೆ ಮತ್ತೆ ಅಲ್ಲಿ ಕುಳಿತುಕೊಂಡಿದ್ದಂಥ ಅನೇಕರಿಗೆ ದೇವರ ವಾಕ್ಯವನ್ನು ಹೇಳುವಾಗ ಆತನ ಕಾಲಿನ ಬಳಿಯಲ್ಲಿ ಕುಳಿತು, ಪಾದದ ಬಳಿಯಲ್ಲಿ ಕುಳಿತು ಮರಿಯಳು ಎಂಬುವಂತ ಮಾರ್ತಳ ತಂಗಿ ದೇವರ ವಾಕ್ಯವನ್ನ ಕೇಳುತ್ತಾ ಇರ್ತಾಳೆ. ಈಕೆ ಗಡಿಬಿಡಿಯಾಗಿ ಸೇವೆ ಮಾಡಬೇಕು ಎಂಬುದಾಗಿ ಬಂದಂಥ ಜನರಿಗೆ ಆ ಅಡಿಗೆ ಅದು ಇದು ಮತ್ತೊಂದು ಮಾಡಬೇಕು ಎಂಬುದಾಗಿ ಆಕೆ ಬಹಳ ಗಡಿಬಿಡಿಯಾಗಿ ಅನೇಕ ಕಾರ್ಯಗಳ ಕುರಿತಾಗಿ ಆಕೆ ಗಡಿಬಿಡಿಯಿಂದ ಇದ್ದಳು. ಆಗ ಮರಿಯಳನ್ನ ನೋಡಿದ ಮಾರ್ತಳು ಯೇಸು ಸ್ವಾಮಿಗೆ ಹೇಳ್ತಾಳೆ, ಸ್ವಾಮಿ, ನಾನು ಇಷ್ಟು ಗಡಿಬಿಡಿಯಿಂದ ಕೆಲಸಗಳನ್ನ ಮಾಡ್ತಾ ಇದ್ದೀನಿ, ಈಕೆ ನೋಡಿದ್ರೆ ನಿನ್ನ ಪಾದದ ಬಳಿಯಲ್ಲಿ ಕುಳಿತಿದ್ದಾಳೆ, ಆಕೆಗೆ ನನಗೆ ಸಹಾಯ ಆಗಬೇಕು, ನನಗೆ ಸಹಾಯಕ್ಕೆ ಕಳಿಸ್ಕೊಡು ಎಂಬುದಾಗಿ ಆಕೆಗೆ ಯೇಸುಗೆ ಕೇಳ್ತಾಳೆ. ಆಗ ಯೇಸು ಸ್ವಾಮಿ ಹೇಳ್ತಾರೆ, ಮಾರ್ತಳೆ ಮಾರ್ತಳೆ, ನೀನು ತುಂಬಾ ಗಡಿಬಿಡಿಯಲ್ಲಿ ಬಿದ್ದಿದ್ದಿ, ಕೆಲವು ಮಾತ್ರ ನಮಗೆ ಬೇಕಾದದ್ದು, ಆ ಉತ್ತಮ ಭಾಗವನ್ನ ಮರಿಯಳು ಆರಿಸಿಕೊಂಡಿದ್ದಾಳೆ, ಅದು ಆಕೆಯಿಂದ ತೆಗೆಯಲ್ಪಡುವುದಿಲ್ಲ ಎಂಬುದಾಗಿ. ಪ್ರಿಯರೇ, ಈ ವೇದ ಭಾಗದಿಂದ ಯೇಸು ಕ್ರಿಸ್ತನಿಗೆ ಇಷ್ಟವಾಗುವ ರೀತಿಯಲ್ಲಿ, ಯೇಸು ಕ್ರಿಸ್ತನಿಗೆ ಮೆಚ್ಚುವ ರೀತಿಯಲ್ಲಿ ನಡೆದುಕೊಳ್ಳಬೇಕಾದ ಮೂರು ವಿಷಯಗಳನ್ನ ನಿಮ್ಮೊಟ್ಟಿಗೆ ನಾನು ಹಂಚಿಕೊಳ್ಳಲಿಕ್ಕಿದ್ದೇನೆ. ಯೇಸು ಕ್ರಿಸ್ತನಿಗೆ ಇಷ್ಟವಾಗುವಂಥ ರೀತಿಯಲ್ಲಿ ನಡೆದುಕೊಳ್ಳುವಂಥ ಮೂರು ವಿಷಯಗಳು. ಮೊದಲನೇದು, ಪ್ರಿಯರೇ, ಮರಿಯಳು ಮಾಡಿದಂತಹ ಕಾರ್ಯವನ್ನ ನೀವು ನೆನಪು ಮಾಡ್ಕೊಳ್ರಿ. ಮರಿಯಳು ಏನ್ ಮಾಡ್ತಾ ಇದ್ದಳು? ಯೇಸು ಕ್ರಿಸ್ತನು ಆಕೆಯ ಮನೆಗೆ ಬಂದನು. ಆಕೆಯ ಮನೆಗೆ ಬಂದಾಗ ಅಲ್ಲಿ ಬೋಧನೆ ಮಾಡ್ತಾ ಇದ್ದನು. ಅಲ್ಲಿ ಅನೇಕ ಆತ್ಮೀಯ ಕಾರ್ಯಗಳ ವಿಷಯವಾಗಿ, ಅನೇಕ ವಿಷಯವಾಗಿ ಆತನು ಶಿಷ್ಯರಿಗೆ ಬೋಧನೆಯನ್ನ ಮಾಡ್ತಾ ಇದ್ದ. ಆಕೆ ಯೇಸುವಿನ ಪಾದದ ಬಳಿಯಲ್ಲಿ ಕುಳಿತು ಏನ್ ಮಾಡ್ತಾ ಇದ್ದಳು? ದೇವರ ವಾಕ್ಯವನ್ನ ಕೇಳ್ತಾ ಇದ್ದಳು. ಪ್ರಿಯರೇ, ಯೇಸು ಕ್ರಿಸ್ತನಿಗೆ ತುಂಬಾ ಇಷ್ಟವಾಗಿರುವಂಥ ಕಾರ್ಯ ಅಥವಾ ಇಷ್ಟವಾಗಿರುವಂಥ ವಿಷಯ ಏನೆಂಬುದಾಗಿ ನೋಡುವಾಗ ಆತನ ಮಾತುಗಳನ್ನ ನಾವು ಕೇಳುವಂಥದ್ದು, ಆತನ ಮಾತುಗಳನ್ನ ನಾವು ಗಮನಿಸುವಂಥದ್ದು, ಆತನ ಬೋಧನೆಯನ್ನ ನಾವು ಕೇಳುವಂಥದ್ದು, ಆತನ ಆಜ್ಞೆಗಳನ್ನ ನಾವು ಕೇಳುವಂಥದ್ದು. ಪ್ರಿಯರೇ, ಯೇಸು ಸ್ವಾಮಿ ಈ ಲೋಕದಲ್ಲಿದ್ದಾಗ ಅನೇಕ ಜನರು ಆತನನ್ನ ಹಿಂಬಾಲಿಸಿದ್ರು. ಒಬ್ಬೊಬ್ಬರು ಒಂದೊಂದು ವಿಷಯಗಳಿಗಾಗಿ ಆತನನ್ನ ಹಿಂಬಾಲಿಸಿದ್ರು. ಅನೇಕರು ಆತನ ಹಿಂದೆ ಸೂಚಕ ಕಾರ್ಯಗಳನ್ನ ನೋಡಬೇಕು ಎಂಬುದಾಗಿ ಹಿಂಬಾಲಿಸಿದ್ರು. ಅನೇಕರು ಆತನಲ್ಲಿ ತಪ್ಪು ಹುಡುಕಬೇಕೆಂಬುದಾಗಿ ಹಿಂಬಾಲಿಸಿದ್ರು. ಅನೇಕರು ಆತನು ಮಾಡುವಂತ ಅದ್ಭುತ ಕಾರ್ಯಗಳು ಏನಾಗಿರಬಹುದು, ಸ್ವಸ್ಥತೆಗೋಸ್ಕರ ಆತನನ್ನ ಹಿಂಬಾಲಿಸಿದ್ರು. ಅನೇಕರು ಆತನ ಜೊತೆ ಇದ್ರೆ ಊಟ ಚೆನ್ನಾಗಿ ಸಿಗುತ್ತದೆ ಎಂಬುದಾಗಿ ಆತನನ್ನ ಹಿಂಬಾಲಿಸಿದ್ರು. ಅನೇಕರು ಈತನು ಯಾರಿರಬಹುದು ಎಂಬುದಾಗಿ ತಿಳಿದುಕೊಳ್ಳುವುದಕ್ಕೆ, ಆತನ ಮಾತುಗಳನ್ನ ಕೇಳುವುದಕ್ಕೆ ಆತನನ್ನ ಹಿಂಬಾಲಿಸಿದ್ರು. ಪ್ರಿಯರೇ, ಯೇಸು ಕ್ರಿಸ್ತನಿಗೆ ಯಾರೆಲ್ಲ ಸ್ವಾರ್ಥ ಕಾರ್ಯಗಳಿಗಾಗಿ ಆತನನ್ನ ಹಿಂಬಾಲಿಸಿದ್ರೋ ಅವರಲ್ಲಿ ಮನಸ್ಸಿರಲಿಲ್ಲ. ಆತನ ಮನಸ್ಸಿದ್ದಿದ್ದು ಯಾರಲ್ಲಿ ಗೊತ್ತಾ? ಆತನ ವಾಕ್ಯವನ್ನ ಕೇಳ್ತಾ ಇದ್ದಂಥ ವ್ಯಕ್ತಿಗಳೊಟ್ಟಿಗೆ. ಯೇಸು ಕ್ರಿಸ್ತರು ಈ ಲೋಕದಲ್ಲಿ ಇದ್ದಂಥ ಸಮಯದಲ್ಲಿ ಹೇಳಿದಂಥ ಮಾತು ಏನು ಗೊತ್ತಾ? ಕಿವಿಯುಳ್ಳವನು ಕೇಳಲಿ. ಇದು ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಸುಮಾರು ಬಾರಿ ಯೇಸು ಕ್ರಿಸ್ತರು ಸಾಮ್ಯಗಳನ್ನ ಹೇಳುವಂತ ಸಮಯದಲ್ಲೆಲ್ಲ ಈ ಮಾತನ್ನ ಹೇಳಿದ್ದಾನೆ, ಕಿವಿಯುಳ್ಳವನು ಕೇಳಲಿ. ಪ್ರಿಯರೇ, ನಿಮಗೆ ಕಿವಿ ಇದೆಯಾ? ದಯವಿಟ್ಟು ಗಮನಿಸಿ, ಇದು ದೇವರ ವಾಕ್ಯ. ಯೇಸು ಸ್ವಾಮಿ ಹೇಳಿದ್ರು, ಬಿತ್ತುವವನ ಸಾಮ್ಯದ ಕುರಿತಾಗಿ ಯೇಸುಸ್ವಾಮಿ ಮಾತನಾಡುವಾಗ, ಬಿತ್ತುವವನು ಬೀಜವನ್ನ ಬಿತ್ತಲಿಕ್ಕಾಗಿ ಹೊರಟನು. ಕೆಲವು ಬೀಜ ದಾರಿಯ ಮಗ್ಗಲಲ್ಲಿ ಬಿತ್ತು, ಕೆಲವು ಬೀಜ ಬಂಡೆಯಲ್ಲಿ ಬಿತ್ತು, ಕೆಲವು ಬೀಜ ಮುಳ್ಳುಗಿಡಗಳಲ್ಲಿ ಬಿತ್ತು, ಕೆಲವು ಬೀಜ ಒಳ್ಳೆಯ ನೆಲದಲ್ಲಿ ಬಿತ್ತು. ಪ್ರಿಯರೇ, ದಾರಿಯಲ್ಲಿ ಬಿದ್ದಂತ ಬೀಜ ಏನಾಯ್ತು? ಹಕ್ಕಿಗಳು ಬಂದು ಅದನ್ನ ತಿಂದು ಬಿಟ್ಟವು. ಅದರ ಅರ್ಥ ಏನೆಂಬುದಾಗಿ ಯೇಸುಸ್ವಾಮಿ ಹೇಳಿದಾಗ ಯೇಸುಸ್ವಾಮಿ ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ಲೂಕನು ಬರೆದಂಥ ಸುವಾರ್ತೆಯಲ್ಲಿ ಆತನ ಅದನ್ನ ಹೇಳ್ತಾನೆ. ಲೂಕನು ಬರೆದಂಥ ಸುವಾರ್ತೆ 8ನೇ ಅಧ್ಯಾಯ 12ನೇ ವಚನ. ಕೆಲವರು ವಾಕ್ಯವನ್ನು ಕೇಳಿದ ಕೂಡಲೇ ಸೈತಾನನು ಬಂದು ಅವರು ನಂಬಿ ರಕ್ಷಣೆ ಹೊಂದಬಾರದೆಂದು ವಾಕ್ಯವನ್ನು ಅವರ ಹೃದಯದಿಂದ ತೆಗೆದು ಬಿಡುತ್ತಾನೆ. ಇವರೇ ದಾರಿಯ ಮಗ್ಗಲಲ್ಲಿ ಬಿದ್ದಿರುವವರು. ನೋಡ್ರಿ, ಈ ಸಾಮ್ಯದ ಅರ್ಥವೇನೆಂದರೆ ಆ ಬೀಜವೆಂದರೆ ದೇವರ ವಾಕ್ಯ. ಕೆಲವರು ವಾಕ್ಯವನ್ನು ಕೇಳಿದ ಕೂಡಲೇ ಸೈತಾನನು ಬಂದು ಅವರು ನಂಬಿ ರಕ್ಷಣೆ ಹೊಂದಬಾರದೆಂದು ವಾಕ್ಯವನ್ನು ಅವರ ಹೃದಯದಿಂದ ತೆಗೆದು ಬಿಡುತ್ತಾನೆ. ಪ್ರಿಯರೇ, ದೇವರ ವಾಕ್ಯವನ್ನ ನಾವು ಕೇಳಿದ ಕೂಡಲೇ ಸೈತಾನನ ಏನ್ ಮಾಡ್ತಾನೆ ಗೊತ್ತಾ? ನಾವು ನಂಬಿ ರಕ್ಷಣೆ ಹೊಂದಬಾರದು ಎಂದು ಆ ವಾಕ್ಯವನ್ನ ನಮ್ಮ ಹೃದಯದಿಂದ ಏನ್ ಮಾಡ್ತಾನೆ ಗೊತ್ತಾ? ತೆಗೆದು ಹಾಕ್ತಾನೆ. ನೀವು ದೇವರ ವಾಕ್ಯವನ್ನ ಕೇಳಲಿಕ್ಕೆ ಕುಳಿತುಕೊಂಡಾಗಲೇ ನಿಮಗೆ ಅನೇಕ ಸಮಸ್ಯೆಗಳು ಉಂಟಾಗ್ತದೆ. ಮಕ್ಕಳು ಅಳ್ತಾರೆ, ನಿಮಗೆ ಹುಷಾರಿಲ್ದಂಗೆ ಆಗ್ತದೆ, ಇನ್ನೇನೋ ಸಮಸ್ಯೆಗಳು ಬರ್ತವೆ, ಆವಾಗಲೇ ಜಗಳ ಆಗ್ತದೆ, ಆವಾಗಲೇ ಏನೆಲ್ಲ ಕಾರ್ಯಗಳು ಸೈತಾನನು ತಂದು ಹಾಕ್ತಾನೆ. ಒಂದು ವೇಳೆ ಈ ವಿಡಿಯೋ ನೀವು ನೋಡಬೇಕು ಎಂಬುದಾಗಿ ಆಶಿಸಿ ಈ ಟಿವಿಯ ಮುಂದೆ ಅಥವಾ ಯೂಟ್ಯೂಬಲ್ಲಿ ಕುಳಿತುಕೊಂಡು ನೀವು ನೋಡುವಾಗ ನಿಮಗೂ ಅನೇಕ ರೀತಿಯಾಗಿರುವಂತಹ ಅಡ್ಡಿಗಳು ಉಂಟಾಗಿರ್ಬೋದು, ಉಂಟಾಗುತ್ತಾ ಇದೆ. ಪ್ರಿಯರೇ, ಸೈತಾನನಿಗೆ ನೀವು ದೇವರ ವಾಕ್ಯವನ್ನು ಕೇಳಬಾರದು ಎಂದು ಅವನ ಆಸೆ. ಯಾಕೆ? ದೇವರ ವಾಕ್ಯವನ್ನು ಕೇಳಿದ್ರೆ ದೇವರ ವಾಕ್ಯವನ್ನು ನಂಬುತ್ತೀರಿ, ದೇವರ ವಾಕ್ಯವನ್ನು ನಂಬಿ ನೀವು ರಕ್ಷಣೆಗೆ ಬರುತ್ತೀರಿ, ನೀವು ರಕ್ಷಿಸಲ್ಪಡ್ತೀರಿ, ನಿಮ್ಮ ಆತ್ಮೀಯ ಕಣ್ಣುಗಳು ತೆರೆಯಲ್ಪಡ್ತವೆ. ಆ ಉತ್ತಮ ಭಾಗವನ್ನ ಮರಿಯಳು ಆರಿಸಿಕೊಂಡಿದ್ದಳು. ಆಕೆ ಯೇಸುವಿನ ಪಾದದ ಬಳಿಯಲ್ಲಿ ಕುಳಿತು ದೇವರ ವಾಕ್ಯವನ್ನ ಕೇಳ್ತಾ ಇದ್ದಳು. ಪ್ರಿಯರೇ, ಯೇಸುವನ್ನ ಮೆಚ್ಚಿಸ್ಲಿಕ್ಕೆ ಅನೇಕರು ಅನೇಕ ಕಾರ್ಯಗಳನ್ನು ಮಾಡ್ತಾ ಇದ್ರು. ಉದಾಹರಣೆಗೆ ಮರಿಯಳ ಅಕ್ಕ ಮಾರ್ತಳು ಏನು ಮಾಡ್ತಾ ಇದ್ಲು? ಆಕೆ ತುಂಬಾ ವಿಷಯಗಳಲ್ಲಿ ಗಡಿಬಿಡಿಯಾಗಿದ್ಲು. ಒಂದು ವೇಳೆ ಯೇಸು ಕ್ರಿಸ್ತನು ಬಂದಿದ್ದಾಗ ಆಕೆ ಅಡಿಗೆ ಮಾಡಬೇಕು, ಅವ್ರಿಗೆ ಉಪಚಾರ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಎಂಬುದಾಗಿ ತುಂಬ ಗಡಿಬಿಡಿಯಲ್ಲಿ ಆಕೆ ಇದ್ದಳು. ಪ್ರಿಯರೇ, ಇವತ್ತು ಕೂಡ ಲೋಕದಲ್ಲಿ ಅನೇಕರು ಯೇಸು ಕ್ರಿಸ್ತನನ್ನು ಮೆಚ್ಚಿಸ್ಲಿಕ್ಕೆ ತಮ್ಮ ಸ್ವಕಾರ್ಯಗಳಿಂದ ಮೆಚ್ಚಿಸ್ಲಿಕ್ಕೆ ಅನೇಕರು ಪ್ರಯತ್ನ ಪಡ್ತಾ ಇದ್ದಾರೆ. ಪ್ರಿಯರೇ, ಯೇಸು ಕ್ರಿಸ್ತನನ್ನ ನಿಮ್ಮ ಸ್ವಕಾರ್ಯಗಳಿಂದ ಮೆಚ್ಚಿಸ್ಲಿಕ್ಕೆ ಸಾಧ್ಯವಿಲ್ಲ. ಆತನನ್ನ ಮೆಚ್ಚಿಸಬೇಕಾದ್ರೆ ಆತನಿಗೆ ಬೇಕಾಗಿರೋದು ನಿಮ್ಮ ನಂಬಿಕೆ ಮಾತ್ರ, ನಿಮ್ಮ ಸಮಯ ಮಾತ್ರ. ಈ ಯುಗದಲ್ಲಿ, ಈ ಕಾಲಘಟ್ಟದಲ್ಲಿ ಯಾರಿಗೂ ಸಮಯವಿಲ್ಲ. ಎಲ್ಲರೂ ಅವರವರ ವಿಷಯಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಆತ್ಮೀಕ ವಿಷಯಗಳಿಗೆ ಸಮಯವೇ ಇಲ್ಲ. ಚರ್ಚ್ಗೆ ಹೋದ್ರೆ ನನ್ನ ಸಮಸ್ಯೆ ತೀರ್ತದ, ಅಥವಾ ಪ್ರಾರ್ಥನೆ ಮಾಡಿದ್ರೆ ನನ್ನ ಸಾಲ ತೀರ್ತದ, ಅಥವಾ ನನಗಿರೋ ಕಷ್ಟಗಳು ಹೋಗ್ತದ, ನಾನು ದುಡಿಬೇಕು, ನಾನು ತಿನ್ಬೇಕು, ನಾನು ಕೆಲಸ ಮಾಡಿದ್ರೆ ನಾನು ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಎಂಬುದಾಗಿ ಆಲೋಚಿಸುವಂತ ಈ ಯುಗದಲ್ಲಿ ಪ್ರಿಯರೇ, ದೇವರ ವಾಕ್ಯವು ಹೇಳುವಂಥದ್ದೇನು ಗೊತ್ತಾ? ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕಪಡು, ಅದರ ಕೂಡ ಅವೆಲ್ಲವೂ ನಿನಗೆ ದೊರಕುತ್ತವೆ ಎಂಬುದಾಗಿ. ಪ್ರಿಯರೇ, ಆತ್ಮೀಕ ವಿಷಯಗಳಿಗೆ ಸಮಯ ಕೊಡಲಿಕ್ಕೆ ಅನೇಕರಿಗೆ ಮನಸ್ಸಿಲ್ಲ. ಕಾರಣ ಅದರ ಬೆಲೆ ಅವರಿಗೆ ಗೊತ್ತಿಲ್ಲ. ಒಂದು ವೇಳೆ ನೀವು ಅಂದುಕೊಳ್ಳುತ್ತಾರೆ, ನಾನು ಈ ವಿಡಿಯೋ ನೋಡ್ತಾ ಇದ್ದೀನಿ, ಈ ಪ್ರಸಂಗ ಕೇಳ್ತಾ ಇದ್ದೀನಿ, ಅಯ್ಯೋ ಇದ್ರ ಬದಲು ಬೇರೆ ಕೆಲಸಗಳು ಮಾಡ್ಬೋದಿತ್ತು ಎಂಬುದಾಗಿ. ಇಲ್ಲ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ಮಲಾಕಿ ಬರೆದಂತ ಪ್ರವಾದನೆ 3ನೇ ಅಧ್ಯಾಯ 16ನೇ ವಚನ ಹೇಳ್ತದೆ, ಯೆಹೋವನ ಭಕ್ತರು ತಮ್ಮ ತಮ್ಮಲ್ಲಿ ಮಾತಾಡಿಕೊಳ್ಳುವುದನ್ನ ಯೆಹೋವನು ಕಿವಿಗೊಟ್ಟು ಕೇಳಿ ಅವರ ಹೆಸರುಗಳನ್ನ ಜ್ಞಾಪಕದ ಪುಸ್ತಕದಲ್ಲಿ ಬರೆಸಿದನು ಎಂಬುದಾಗಿ. ಪ್ರಿಯರೇ, ನೀವು ಆತ್ಮೀಕ ವಿಚಾರಗಳನ್ನ, ದೇವರ ವಾಕ್ಯಗಳನ್ನ ಕೇಳುವಾಗ ನಿಮ್ಮ ಹೆಸರುಗಳು ಬರೆಯಲ್ಪಡ್ತವೆ. ಎಲ್ಲಿ? ಸ್ವರ್ಗದಲ್ಲಿ, ಆತನ ಜ್ಞಾಪಕದ ಪುಸ್ತಕದಲ್ಲಿ. ಯಾತಕ್ಕಾಗಿ ಬರೆಯಲ್ಪಡ್ತವೆ? ನಿಮ್ಮನ್ನು ಆಶೀರ್ವದಿಸಲ್ಪಡುವುದಕ್ಕಾಗಿ. ಯೇಸು ಸ್ವಾಮಿ ಹೇಳಿದ್ರು, ಎಲ್ಲಿ ಇಬ್ಬರು ಮೂವರು ನನ್ನ ನಾಮದಲ್ಲಿ ಕೂಡಿ ಬರ್ತಾರೆ ಅವರ ಮಧ್ಯದಲ್ಲಿ ನಾನಿದ್ದೇನೆ. ಆತ್ಮೀಕ ವಿಷಯಗಳು ಎಂದಿಗೂ ಕೂಡ ವ್ಯರ್ಥ ಆಗೋದಿಲ್ಲ. ನೀವು ಲೋಕದಲ್ಲಿ ಮಾಡಿದ ಎಲ್ಲ ಕಾರ್ಯಗಳು ವ್ಯರ್ಥ ಆಗ್ತವೆ, ವೇಸ್ಟ್ ಆಗ್ತವೆ.
ಆದರೆ ಆತ್ಮೀಕವಾಗಿ ಮಾಡಿದಂಥ ಕಾರ್ಯಗಳು, ಕ್ರಿಸ್ತನ ನಾಮದಲ್ಲಿ ಮಾಡಿದ ಕಾರ್ಯಗಳು ಅದು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಯಾಕಂದ್ರೆ ಪ್ರಕಟಣೆಯಲ್ಲಿ ನಾವು ನೋಡ್ತೇವೆ, ಸತ್ತವರು ಅವರ ಕಷ್ಟವು ತೀರಿತು, ಅವರೊಂದಿಗೆ ಏನು ಬರ್ತವೆ? ಸುಕಾರ್ಯಗಳು, ಅವರು ಮಾಡಿದ ಒಳ್ಳೆ ಕಾರ್ಯಗಳು ಅವರ ಒಂದಿಗೆ ಬರ್ತವೆ ಎಂಬುದಾಗಿ. ಸೊ ಪ್ರಿಯರೇ, ಮರಿಯಳು ಆ ಭಾಗವನ್ನ ಆರಿಸಿಕೊಂಡ್ರು. ಅದಕ್ಕೆ ಮಾರ್ತಳು ಬಂದು ಕೇಳಿದಾಗ, ಸ್ವಾಮಿ ಆಕೆಯನ್ನು ಕಳಿಸ್ಕೊಡು, ನನಗೆ ಸಹಾಯವಾಗ್ಲಿ ಅಂತ ಕೇಳಿದಾಗ ಯೇಸು ಸ್ವಾಮಿ ಹೇಳಿದಂತ ಉತ್ತರ ಏನು ಗೊತ್ತಾ? ಮಾರ್ತಳೆ ಮಾರ್ತಳೆ, ನೀನು ಅನೇಕ ವಿಷಯವಾಗಿ ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿಯೂ ಸಿಕ್ಕಿಕೊಂಡಿದ್ದಿ. ಇವತ್ತು ಅನೇಕರು ಈ ರೀತಿಯಾಗಿ ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿಯೂ ಸಿಕ್ಕಿಕೊಂಡಿದ್ದಾರೆ. ನಿಮ್ಮ ಚಿಂತೆಯನ್ನೆಲ್ಲ ದೇವ್ರಿಗೆ ಒಪ್ಪಿಸಿ, ನಿಮ್ಮ ಗಡಿಬಿಡಿಯೆಲ್ಲ ದೇವ್ರಿಗೆ ಒಪ್ಪಿಸಿ. ನೀವು ಚಿಂತಿಸೋದ್ರಿಂದ, ಗಡಿಬಿಡಿ ಆಗೋದ್ರಿಂದ, ಅಥವಾ ನೀವು ಕಳವಳಗೊಳ್ಳೋದ್ರಿಂದ ನೀವು ಏನು ಸಾಧನೆ ಮಾಡಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಯೇಸು ಸ್ವಾಮಿ ಹೇಳಿದ್ರು ಏನಂತ ಗೊತ್ತಾ? ಕೆಲವು ಮಾತ್ರ ಬೇಕಾದದ್ದು ಅಥವಾ ಒಂದೇ, ಕೆಲವು ಮಾತ್ರ ಬೇಕಾದದ್ದು ಅಥವಾ ಒಂದೇ. ಮರಿಯಳು ಆ ಉತ್ತಮ ಭಾಗವನ್ನ ಆರಿಸಿಕೊಂಡಿದ್ದಾಳೆ. ಮರಿಯಳು ಏನ್ ಮಾಡಿದ್ದಾಳೆ? ಆ ಉತ್ತಮ ಭಾಗವನ್ನ ಆರಿಸಿಕೊಂಡಿದ್ದಾಳೆ. ಪ್ರಿಯರೇ, ಉತ್ತಮ ಭಾಗ, ಒಳ್ಳೆಯ ವಿಷಯ, ಆತ್ಮೀಕವಾಗಿ ನಾವು ಬೆಳೆಯುವಂಥದ್ದು, ಆತ್ಮೀಕ ವಿಷಯಗಳಲ್ಲಿ ನಮ್ಮನ್ನ ತೊಡಗಿಸಿಕೊಳ್ಳುವಂಥದ್ದು, ಆತ್ಮೀಕ ವಿಷಯಗಳಲ್ಲಿ ಅಥವಾ ದೇವರ ವಾಕ್ಯದಲ್ಲಿ ದೇವರ ವಾಕ್ಯವನ್ನ ನಾವು ಕೇಳುವಂಥದ್ದು. ಪ್ರಿಯರೇ, ಆತ್ಮೀಕವಾಗಿ ಇರುವಂಥ ವಿಷಯಗಳಲ್ಲಿ ನೀವು ತೊಡಗಿಸಿಕೊಳ್ಳುವುದಾದರೆ ಅದು ನಿತ್ಯಕ್ಕೂ ನೆಲೆ ನಿಲ್ಲುವಂಥದ್ದಾಗಿದೆ. ಭೌತಿಕವಾಗಿರುವಂಥ ವಿಷಯಗಳು, ಈ ಭೂಲೋಕಕ್ಕೆ ಸಂಬಂಧಿಸಿದಂಥ ವಿಷಯಗಳು ಈ ಭೂಲೋಕದಲ್ಲಿ ಮುಗಿದೋಗ್ತವೆ. ಸಮಯದಲ್ಲಿ ನೀವು ಯಾವುದಕ್ಕೆ ಹೆಚ್ಚು ಹೊತ್ತು ಕೊಡ್ತಾ ಇದ್ದೀರಿ? ಆತ್ಮೀಕ ವಿಷಯಗಳಿಗ, ಭೌತಿಕವಾಗಿರುವ ವಿಷಯಗಳಿಗ? ಯೇಸು ಸ್ವಾಮಿ ಹೇಳಿದರು, ಆಹಾರಕ್ಕಾಗಿ ದುಡಿಯಬೇಡ್ರಿ, ನಶಿಸಿ ಹೋಗುವ ಆಹಾರಕ್ಕಾಗಿ ದುಡಿಯಬೇಡ್ರಿ, ನಿತ್ಯ ಜೀವಕ್ಕಾಗಿ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ. ಮತ್ತೆ ಅವರು ಅಲ್ಲಿ ಕೇಳ್ತಾರೆ ಆ ವೇದ ಭಾಗದಲ್ಲಿ, ಏನು ಅದು ಎಂಬುದಾಗಿ ಹೇಳುವಾಗ, ದೇವರು ಕಳಿಸಿಕೊಟ್ಟ ಆತನ ಮೇಲೆ ನಂಬಿಕೆ ಇಡುವಂಥದ್ದೇ. ಪ್ರಿಯರೇ, ಯೇಸು ಕ್ರಿಸ್ತನ ಪಾದದ ಬಳಿಯಲ್ಲಿ ಕುಳಿತುಕೊಂಡು ಆತನ ವಾಕ್ಯವನ್ನು ಕೇಳುವಂಥದ್ದೇ ಅತೀ ಶ್ರೇಷ್ಠವಾದಂಥ ಒಂದು ವಿಷಯ. ಹಾಗಾದ್ರೆ ಬ್ರದರ್, ನಾಳೆಯಿಂದ ನಾವೆಲ್ಲ ಕೆಲಸಗಳಲ್ಲಿ ಬಿಟ್ಟು ನಾವು ಬರೀ bible ಓದ್ಕೊಂತ ಕುಳಿತುಕೊಳ್ಬೇಕೆಂಬುದಾಗಿ ಹೇಳ್ತೀರಾ? ಇಲ್ಲ. ನಿಮಗೆ ದೇವರು ಕೆಲವು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನ, ಶ್ರೇಷ್ಠವಾದ ವಿಷಯಗಳನ್ನ ಮೊದಲು ನಾವು ಮಾಡಬೇಕು. ಪ್ರಯಾರಿಟಿ ನಾವು ನೋಡಿಕೊಳ್ಳಬೇಕು.
ಮನುಷ್ಯನು ರೊಟ್ಟಿ ತಿಂದ ಮಾತ್ರ ಬದುಕೋದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕ್ತಾನೆ. ಪ್ರಿಯರೇ, ಆತ್ಮೀಕ ಕಾರ್ಯಗಳಿಗೆ, ದೈವಿಕ ಕಾರ್ಯಗಳಿಗೆ ಮೊದಲ ಆದ್ಯತೆ ಕೊಡುವುದಕ್ಕೆ ನಾವು ಕಲಿಯಬೇಕು. ನಾವು ಪ್ರಾಪಂಚಿಕ ಕಾರ್ಯಗಳಿಗೆ, ಭೌತಿಕ ಕಾರ್ಯಗಳಿಗೆ ಮೊದಲ ಆದ್ಯತೆ ಕೊಟ್ಟು ಅದಕ್ಕಾಗಿ ನಾವು ತವಕ ಪಡ್ತಾ ಇದ್ದೀವಿ. ಅದು ತಪ್ಪು ಎಂಬುದಾಗಿ ನಾನು ಹೇಳ್ತೇನೆ. ಮಾರ್ತಳು ಕಷ್ಟಪಟ್ಟು ಆ ಯೇಸುಗೆ ಸೇವೆ ಮಾಡ್ಲಿಕ್ಕಾಗಿ, ಊಟಕ್ಕಾಗಿ, ಅವರು ಇರ್ಲಿಕ್ಕಾಗಿ, ಅವರ ಸೌಲಭ್ಯಕ್ಕಾಗಿ ಮಾಡ್ತಾ ಇದ್ದಂಥ ಕಾರ್ಯಗಳು ತಪ್ಪಲ್ಲ, ಹೌದು. ಆದ್ರೆ ಮಾರ್ತಳು ದೇವರ ಪಾದದಲ್ಲಿ ಕುಳಿತು ವಾಕ್ಯವನ್ನ ಕೇಳಬೇಕಾಗಿತ್ತು. ಆದ್ರೆ ಆಕೆ ಅನೇಕ ವಿಷಯಗಳಲ್ಲಿ ಗಡಿಬಿಡಿಯಾಗಿದ್ದಾಳೆ. ಆದ್ರೆ ಮರಿಯಳು ಆ ಉತ್ತಮ ಭಾಗವನ್ನ ಆರಿಸ್ಕೊಂಡ್ರು. ಸೊ ನಿಮ್ಮ ಪ್ರಯಾರಿಟಿ ಏನಾಗಿದೆ? ನಂಬರ್ 1 ವಿಷಯ ಏನಾಗಿದೆ? ನೀವು ಯಾವುದನ್ನ ಆದುಕೊಂಡಿದ್ದೀರಿ? ಹಣ ಸಂಪಾದನೆ ಮಾಡೋದನ್ನ ಆದುಕೊಂಡಿದ್ದೀರಾ? ಜವಾಬ್ದಾರಿಗಳನ್ನ ನಿರ್ವಹಿಸುವುದನ್ನ ಆದುಕೊಂಡಿದ್ದೀರಾ? ಜನರನ್ನ ಮೆಚ್ಚಿಸೋಕೆ ಪ್ರಯತ್ನ ಪಡ್ತಾ ಇದ್ದೀರಾ? ಹಾಗಾದ್ರೆ ಅದೆಲ್ಲವೂ ವ್ಯರ್ಥ, ಅದು ವೇಸ್ಟ್. ಹಣ ಇವತ್ತಿರ್ತದೆ, ನಾಳೆ ಇಲ್ಲದಂಗೆ ಆಗ್ತದೆ. ಹಣ ಕೊಡಲಾರದೆ ಇರುವಂಥದ್ದು ಅನೇಕವು ಇದ್ದಾವೆ. ಪ್ರಿಯರೇ, ಯೇಸು ಕ್ರಿಸ್ತನು ಇಷ್ಟಪಟ್ಟಂಥ ವಿಷಯ ಮರಿಯಳಲ್ಲಿ ಏನು ಗೊತ್ತಾ? ಆಕೆ ಆತನ ಪಾದದ ಬಳಿಯಲ್ಲಿ ಕುಳಿತು ದೇವರ ವಾಕ್ಯವನ್ನ ಕೇಳುತ್ತಾ ಇದ್ದಳು. ಎರಡನೇ ವಿಷಯ, ಯೇಸು ಕ್ರಿಸ್ತನು ನಾವು ದೇವರು ಮೆಚ್ಚುವಂತ, ಕ್ರಿಸ್ತನು ಮೆಚ್ಚುವಂತ ಜೀವಿತವನ್ನ ಜೀವಿಸ್ಲಿಕ್ಕೆ ಎರಡನೇ ವಿಷಯ ಏನು ಗೊತ್ತಾ? ಯೋಹಾನನು ಬರೆದ ಸುವಾರ್ತೆ 11ನೇ ಅಧ್ಯಾಯ 28-36. ಮರಿಯಳನ್ನ ಎಲ್ಲಿ ನಾವು ಮತ್ತೆ ನೋಡ್ತಾ ಇದ್ದೀವಿ? ಲಾಜರ್ ಸತ್ತು ಹೋಗಿದ್ದಾನೆ. ಸತ್ತು ಹೋಗಿರುವಂತ ಲಾಜರ್ನ ಮನೆಗೆ ಯೇಸು ಕ್ರಿಸ್ತನು ಹೋಗಬೇಕು ಎಂಬುದಾಗಿ ಊರಾಚೆ ಇದ್ದಾರೆ. ಮಾರ್ತಳು ಹೋಗಿ ಆತನನ್ನ ಮಾತಾಡಿಸಿ ಬಂದಿದ್ದಾಳೆ. ಮರಿಯಳು ಆತನನ್ನು ನೋಡಬೇಕು ಎಂಬುದಾಗಿ ಕರೆದುಕೊಂಡು ಬರ್ತಾ ಇದ್ದಾಳೆ. ಬಂದ ಕೂಡಲೇ ಮರಿಯಳು ಯೇಸುಸ್ವಾಮಿ ಪಾದಕ್ಕೆ ಬೀಳ್ತಾ ಇದ್ದಾಳೆ. ಮೊದಲು ಯೇಸುವಿನ ಪಾದದ ಬಳಿಯಲ್ಲಿ ಕುಳಿತು ಆಕೆ ದೇವರ ವಾಕ್ಯವನ್ನ ಕೇಳಿದ್ಲು. ಈಗ ಆಕೆ ಜೀವಿತದಲ್ಲಿ ಒಂದು ಸಮಸ್ಯೆ ಉಂಟಾಗಿದೆ. ಆಕೆ ನೋವಿನಲ್ಲಿದ್ದಾಳೆ, ಆಕೆ ದುಃಖದಲ್ಲಿದ್ದಾಳೆ, ಆಕೆ ವೇದನೆಯಲ್ಲಿದ್ದಾಳೆ, ಆಕೆ ಮನಸ್ಸು ತುಂಬಿ ಆಕೆ ನೋವು ಹೊರಬರ್ತಾ ಇದೆ, ಆಕೆ ತುಂಬಾ ಕಷ್ಟದಲ್ಲಿದ್ದಾಳೆ. ಆಕೆ ಎಲ್ಲಿ ಮತ್ತೆ ಕಾಣಿಸ್ಕೊಳ್ತಾ ಇದ್ದಾಳೆ? ಮರಿಯಳು ಯೇಸು ಇದ್ದಲ್ಲಿಗೆ ಬಂದು ಆತನನ್ನು ಕಂಡು ಆತನ ಪಾದಕ್ಕೆ ಬಿದ್ದು. ಪ್ರಿಯರೇ, ಮರಿಯಳು ಯೇಸುವಿನ ಪಾದಕ್ಕೆ ಬೀಳ್ತಾ ಇದ್ದಾಳೆ.
ಮತ್ತೆ ನಾವು ಎರಡನೇ ವಿಷಯ ನಾವು ನೋಡುವಂಥದ್ದು, ಈ ಕಷ್ಟದಲ್ಲಿ, ಸಮಸ್ಯೆಯಲ್ಲಿ, ಬಾಧೆಯಲ್ಲಿ, ದುಃಖದಲ್ಲಿ, ಅವಮಾನದಲ್ಲಿ, ನಿಂದೆ, ಅಪಮಾನ ಏನೇ ಇದ್ರೂ ಯೇಸುವಿನ ಪಾದದ ಬಳಿಯಲ್ಲಿ ಮರಿಯಳನ್ನ ನಾವು ನೋಡ್ತಾ ಇದ್ದೀವಿ. ತನ್ನ ಸಹೋದರ ಸತ್ತು ಹೋಗಿದ್ದಾನೆ, ಲಾಜರ್ ತೀರಿ ಹೋಗಿದ್ದಾನೆ, ಅದರ ನಿಮಿತ್ತವಾಗಿ ದುಃಖಿತಳಾಗಿದ್ದಾಳೆ. ಆಕೆ ಬಂದು ಯೇಸುವಿನ ಪಾದದ ಬಳಿಯಲ್ಲಿ ಬೀಳುತ್ತಾ ಇದ್ದಾರೆ. ಪ್ರಿಯರೇ, ಎರಡನೇ ವಿಷಯ, ದೇವರು ಮೆಚ್ಚುವಂತ ರೀತಿಯಲ್ಲಿ ಜೀವಿಸಬೇಕಾದ್ರೆ ಎರಡನೇ ವಿಷಯ ಏನು ಗೊತ್ತಾ? ನಾವು ನಮಗೇನೇ ಸಮಸ್ಯೆ, ಬಾಧೆ, ದುಃಖ, ನೋವು, ಅವಮಾನ, ನಿಂದೆ, ಪ್ರಯಾಸ ಇದ್ರೂ ನಾವು ಯೇಸುವಿನ ಪಾದದ ಬಳಿಯಲ್ಲಿ ಬೀಳಬೇಕು. ಯೇಸುವಿನ ಪಾದದ ಹತ್ರ ನಾವು ಕೇಳಬೇಕು. ಆಕೆ ಕೇಳಿದ್ದಿಷ್ಟೇ, ಸ್ವಾಮಿ ನೀನು ಇಲ್ಲಿ ಇರುತ್ತಿದ್ದರೆ ನನ್ನ ತಮ್ಮನು ಸಾಯುತ್ತಿರಲಿಲ್ಲ ಅಂದನು. ಇದಕ್ಕಿಂತ ಮುಂಚೆ ಮಾರ್ತಳು ಹೋಗಿ ಮಾತಾಡಿಸಿದಳು. ಯಾರನ್ನ? ಯೇಸುವನ್ನ. ಯೇಸು ಆಗ ಅಳ್ಳಿಲಿಲ್ಲ. ಮಾರ್ತಳು ಕೂಡ ಇದೇ ವಿಷಯವನ್ನ ಹೇಳಿದ್ಲು. 21ನೇ ವಚನದಲ್ಲಿ ನಾವು ಓದುವಾಗ ನಮಗೆ ಗೊತ್ತಾಗ್ತದೆ. ಮತ್ತು ಮಾರ್ತಳು ಯೇಸುವಿಗೆ, ಸ್ವಾಮಿ ನೀನು ಇಲ್ಲಿ ಇರುತ್ತಿದ್ದರೆ ನನ್ನ ತಮ್ಮನು ಸಾಯುತ್ತಿರಲಿಲ್ಲ. ಅಕ್ಕ ಹೇಳಿದ್ದು ಅದೇ ಮಾತು, ತಂಗಿ ಹೇಳಿದ್ದು ಅದೇ ಮಾತು. ಈಗಲಾದರೂ ದೇವರನ್ನು ನೀನು ಬೇಡಿಕೊಳ್ಳುತ್ತೀಯೋ, ನೀನು ಏನು ಬೇಡಿಕೊಳ್ಳುತ್ತೀಯೋ ಅದನ್ನು ದೇವರು ನಿನಗೆ ಅನುಗ್ರಹಿಸುತ್ತಾನೆಂದು ಬಲ್ಲೆನು ಎಂದು ಹೇಳಿದಳು. ಅದಕ್ಕೆ ಯೇಸು, ನಿನ್ನ ತಮ್ಮನು ಎದ್ದು ಬರುವನೆಂದು ಹೇಳಿದನು. ಮಾರ್ತಳು ಸತ್ತವರಿಗೆ ಕಡೆಯ ದಿನದಲ್ಲಿ ಪುನರುತ್ಥಾನವಾಗುತ್ತದೆಂದು ಅವನು ಎದ್ದು ಬರುವನೆಂದು ನಾನು ಬಲ್ಲೆನು ಅಂದಳು. ನೋಡ್ರಿ, ಯೇಸುವಿನ ಮಾರ್ತಳ ಮಾತಿಗೂ ಮರಿಯಳ ಮಾತಿಗೂ ವ್ಯತ್ಯಾಸ. ಮಾರ್ತಳು ಯೇಸುವಿನ ಪಾದಕ್ಕೆ ಬೀಳಲೇ ಇಲ್ಲ, ಗೊತ್ತಾ ನಿಮಗೆ? ಮಾರ್ತಳು ಮಾತಾಡಿದಾಗ ಯೇಸು ಕಣ್ಣೀರು ಹಾಕಲಿಲ್ಲ, ಗೊತ್ತಾ ನಿಮ್ಗೆ? ಮರಿಯಳು ಯೇಸುವಿನ ಪಾದಕ್ಕೆ ಬಿದ್ದು ಕಣ್ಣೀರಿಂದ ಆಕೆ ತನ್ನ ನೋವನ್ನ ಹೇಳಿಕೊಂಡಾಗ ಯೇಸುವಿನ ಮನಸ್ಸು ಕರಗಿತು. ಪ್ರಿಯರೇ, ಅನೇಕ ಸಾರಿ ನಾವು ಕೂಡ ಹಾಗೆ, ಮಾರ್ತಳ ಹಾಗೆ ನಮ್ಮ ಕಷ್ಟ ದೇವ್ರ ಮುಂದೆ ಹೇಳಿದ್ರೆ ತೀರ್ತದೆ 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 ಎಂಬುದಾಗಿ ಬರೀ ಬಾಯನ್ನ ನಾವು ದೇವ್ರ ಹತ್ರ ಕೇಳ್ತಾ ಇರ್ತೀವಿ. ಆದರೆ ಕಣ್ಣೀರಿಂದ ನಿಜವಾಗ್ಲೂ ದೇವರ ಸನ್ನಿಧಿಯಲ್ಲಿ ನಾವು ಬೇಡುವಾಗ, ಆತನ ಪಾದದಲ್ಲಿ ನಾವು ಕೇಳುವಾಗ ಆತನು ಮನಸ್ಸು ಕರಗುವಂಥದ್ದಾಗಿದೆ.
ಮರಿಯಳು ಕೇಳಿದಾಗ ಆತನ ಮನಸ್ಸು ಕರಗಿತು, ಆತನು ಅತ್ತನು. ಪ್ರಿಯರೇ, ಸಮಯದಲ್ಲಿ ನೀವು ದುಃಖದಲ್ಲಿದ್ದೀರಾ, ಸಮಸ್ಯೆಯಲ್ಲಿದ್ದೀರಾ, ಬಾಧೆಯಲ್ಲಿದ್ದೀರಾ, ಅವಮಾನದಲ್ಲಿದ್ದೀರಾ, ನಿಂದೆಯಲ್ಲಿದ್ದೀರಾ, ರೋಗದಲ್ಲಿ ಬಿದ್ದಿದ್ದೀರಾ, ಮರಣದ ಹಾಸಿಗೆಯಲ್ಲಿದ್ದೀರಾ, ಯೇಸುವಿನ ಪಾದದ ಬಳಿಯಲ್ಲಿ ಕುಳಿತು ಬೇಡಿರಿ, ಕಣ್ಣೀರಿಂದ ಆತನಲ್ಲಿ ಕೇಳಿಕೊಳ್ಳ್ರಿ. ಬಹುಶಃ ನನಗನ್ನಿಸ್ತದೆ, ಮರಿಯಳು ಕೇಳಿದ ವಿಧಾನಕ್ಕೂ ಮಾರ್ತಳು ಕೇಳಿದ ವಿಧಾನಕ್ಕೂ ತುಂಬಾ ವ್ಯತ್ಯಾಸ ಇತ್ತು. ಮಾರ್ತಳು, ಸ್ವಾಮಿ ನೀನು ಇರ್ಲಿಲ್ವಲ್ಲ, ನೀನು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ನನ್ನ ತಮ್ಮ ಸಾಯ್ತಾ ಇರ್ಲಿಲ್ಲ, ನೀನ್ ನೋಡಿದ್ರೆ ಇಷ್ಟು ಲೇಟಾಗಿ ಬಂದಿದ್ಯಾ, ಆದ್ರೂ ದೇವರು ನೀನೇನ್ ಕೇಳ್ಕೊಳ್ತೀಯ, ದೇವ್ರು ಕೊಡ್ತಾನೆ, ನನಗೆ ಗೊತ್ತು, ನೀನ್ ಕೇಳ್ಕೊ, ಕೊಡ್ಬೋದು ಎಂಬುದಾಗಿ ಈ ರೀತಿಯಾಗಿ ಆತನೊಟ್ಟಿಗೆ ಮಾತನಾಡಿರ್ಬೋದು. ಆದ್ರೆ ಮರಿಯಳು ಪಾದಕ್ಕೆ ಬಿದ್ದಳು ಪ್ರಿಯರೇ. ಆಕೆ ಪಾದವನ್ನ ಹಿಡಿದುಕೊಂಡಳು. ಆಕೆ ಹೇಳಿದ್ದೇನು ಗೊತ್ತಾ? ಸ್ವಾಮಿ, ನೀನು ಇದ್ದಿದ್ರೆ ನನ್ನ ತಮ್ಮ ಸಾಯ್ತಾ ಇರಲಿಲ್ಲ. ಕಣ್ಣೀರಿಂದ ಆಕೆ ಬೇಡಿದಳು. ಒಂದು ವೇಳೆ ನೀನು ಪ್ರಾರ್ಥನೆ ಮಾಡ್ತಾ ಇದ್ದಿ, ಎಷ್ಟೋ ವರ್ಷಗಳಿಂದ ಮಾಡ್ತಾ ಇದ್ದಿ, ಮಾಡ್ತಾ ಇದ್ದಿ, ಮಾಡ್ತಾ ಇದ್ದಿ, ನಿನ್ನ ಪ್ರಾರ್ಥನೆಗೆ ಉತ್ತರ ಇಲ್ಲ. ಇವತ್ತಿನಿಂದ ಅದನ್ನು ಬದಲಾಯಿಸು. ಕಣ್ಣೀರಿಂದ ದೇವರ ಸನ್ನಿಧಿಯಲ್ಲಿ ಬೇಡು, ಕಣ್ಣೀರಿಂದ ದೇವರ ಕಾಲನ್ನು ಒದ್ದೆ ಮಾಡು. ಆತನು ನಿನಗೆ ಉತ್ತರ ಕೊಡುವ ಆತನಾಗಿದ್ದಾನೆ. ಅನೇಕ ಸಾರಿ ನಾವು ಬೇಡುವಾಗ ಕೋಪದಿಂದ, ರೋಷದಿಂದ ದೇವರನ್ನು ದೂಷಿಸುತ್ತಾ ನಾವು ಬೇಡೋದುಂಟು. ಯಾಕಂದ್ರೆ ದೇವರೇ ನಿನಗೆ ಮನಸ್ಸಿದ್ರೆ ಒಂದು ಕ್ಷಣದಲ್ಲಿ ನೀನು ಚೇಂಜ್ ಮಾಡ್ಬೋದಿತ್ತಲ್ಲ ಎಂಬುದಾಗಿ ಕೋಪದಿಂದ ನಾವು ದೇವರನ್ನ ಕೇಳೋದುಂಟು. ಇಲ್ಲ ಪ್ರಿಯರೇ, ದೇವರ ಮುಂದೆ ತಗ್ಗಿಸಿಕೊಂಡು ಮನಮರುಗಿದವರಾಗಿ ದೇವರನ್ನ ಕೇಳುವುದಾದ್ರೆ ಆತನ ಹೃದಯವು ಕರಗುವಂಥದ್ದಾಗಿದೆ. ಕೀರ್ತನೆಗಾರನು ನಾವು ಓದ್ತೇವೆ ಕೀರ್ತನೆಯಲ್ಲಿ, ಕೀರ್ತನೆ 56:8 ಈ ರೀತಿಯಾಗಿ ಹೇಳಿದೆ, ನನ್ನ ಕಣ್ಣೀರನ್ನ ನೀನು ನೋಡಿದ್ದಿ, ಆ ಕಣ್ಣೀರನ್ನ ನಿನ್ನ ಬುದ್ದಲಿಯಲ್ಲಿ ಇಟ್ಟುಕೊಂಡಿದ್ದಿ, ಅದರ ವಿಷಯ ನಿನ್ನ ಪುಸ್ತಕದಲ್ಲಿ ಬರೆದಿದ್ದಿ ಎಂಬುದಾಗಿ. ಪ್ರಿಯರೇ, ನಾವು ಸುರಿಸುವ ಕಣ್ಣೀರು ಎಂದಿಗೂ ವ್ಯರ್ಥವಾಗುವುದಿಲ್ಲ. ನಾವು ಯಾರ ಮುಂದೆ ಕಣ್ಣೀರು ಸುರಿಸ್ತಾ ಇದ್ದೀವಿ? ನಾವು ಮನುಷ್ಯರ ಮುಂದೆ ಕಣ್ಣೀರು ಸುರಿಸ್ತಾ ಇದ್ದೀವಿ. ನಾವು ಯಾರ ಹತ್ರ ಬೇಡ್ತಾ ಇದ್ದೀವಿ? ಮನುಷ್ಯರ ಮುಂದೆ ಬೇಡ್ತಾ ಇದ್ದೀವಿ. ನಾವು ಯಾರ ಹತ್ರ ಹೇಳ್ಕೊಳ್ತಾ ಇದ್ದೀವಿ? ಮನುಷ್ಯರ ಹತ್ರ ಹೇಳ್ಕೊಳ್ತಾ ಇದ್ದೀವಿ. ಅದನ್ನ ಬಿಡ್ರಿ, ಸಾಕು ಇಷ್ಟು ದಿನ ಬೇಡಿದ್ದು. ಯೇಸುವಿನ ಪಾದದನ್ನ ಇಟ್ಕೊಳ್ರಿ. ನನಗನ್ನಿಸ್ತದೆ, ಯೇಸುವಿನ ಮುಖವನ್ನ ಕೂಡ ನೋಡ್ಲಿಕ್ಕೆ ಆಗದೆ ಮರಿಯಳು ಸ್ವಾಮಿ ಪಾದವನ್ನು ಹಿಡಿದು ಕಣ್ಣೀರಿಂದ ಆತನ ಪಾದವನ್ನು ತೇವೆ ಮಾಡಿ, ಸ್ವಾಮಿ ನೀನಿದ್ದಿದ್ರೆ ನನ್ನ ತಮ್ಮ ಸಾಯ್ತಾ ಇರಲಿಲ್ಲ ಎಂಬುದಾಗಿ ಕೇಳಿದ. ಆ ಮರುಕ್ಷಣ ಏನಾಯ್ತು ಗೊತ್ತಾ? ಯೇಸು ಸ್ವಾಮಿಯ ಸಮಾಧಿ ಎಲ್ಲಿದೆ ಎಂಬುದಾಗಿ ಕೇಳಿ, ಲಾಜರನೇ ಹೊರಗೆ ಬಾ ಎಂಬುದಾಗಿ ಲಾಜರ್ನಗೆ ಜೀವವನ್ನು ಕೊಟ್ಟನು. ಪ್ರಿಯರೇ, ಸತ್ತಂತ ಲಾಜರ್ನ 4 ದಿನ ಆಗಿತ್ತು, ಆ ಲಾಜರ್ನಿಗೆ ಜೀವ ಬಂತು. ಪ್ರಿಯರೇ, ನಿಮ್ಮನ್ನ ದೇವರ ಕರಗಳಿಗೆ ಒಪ್ಪಿಸ್ಕೊಡ್ರಿ. ನನಗೆ ಗೊತ್ತು, ಯಾವುದೋ ಒಂದು ಸಮಸ್ಯೆ ನಿಮ್ಮನ್ನ ಕಾಡ್ತಾ ಇದೆ, ಯಾವುದೋ ಒಂದು ನೋವಿಂದ ನೀವು ಹಾದು ಹೋಗ್ತಾ ಇದ್ರಿ, ಯಾವುದೋ ಒಂದು ಗೊಂದಲದಿಂದ ನೀವಿದ್ದೀರಿ, ಏನೆಲ್ಲ ಮಾಡಿ ಸಾಕಾಗಿದೆ. ಯೇಸು ಬಳಿಗೆ ಬನ್ನಿರಿ, ಆತನ ವಾಕ್ಯವನ್ನ ಕೇಳಿರಿ, ಆತನ ಪಾದಕ್ಕೆ ಅಡ್ಡ ಬೀಳ್ರಿ, ನಿಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ರಿ, ಕಣ್ಣೀರಿಂದ ಬೇಡ್ರಿ, ಆತನು ನಿಮ್ಮನ್ನ ಬಿಡುಗಡೆ ಮಾಡುವಂತನಾಗಿದೆ. ಸಮಯದಲ್ಲಿ ನಿಮಗಾಗಿ ನಾನು ಪ್ರಾರ್ಥಿಸ್ತೇನೆ. ದಯವಿಟ್ಟು ಕಣ್ಣುಗಳನ್ನು ಮುಚ್ಚಿರಿ, ದೇವರ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ. ದೇವರು ನಿಮಗೆ ಖಂಡಿತವಾಗೂ ಸಹಾಯ ಮಾಡ್ತಾನೆ. ಪರಿಶುದ್ಧನಾಗಿರುವಂಥ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಿನಗೆ ಸ್ತೋತ್ರಪ್ಪ. ಸಮಯದಲ್ಲಿ ಕರ್ತನೆ, ಮರಿಯಳ ಮಾರ್ತಳ ಜೀವಿತದಿಂದ ನಾವು ಕಲಿತಾ ಇದ್ದೀವಿ. ಮರಿಯಳು ನಿನ್ನ ವಾಕ್ಯವನ್ನ ಕೇಳಿದಳು, ನಿನ್ನ ಪಾದದ ಬಳಿಯಲ್ಲಿದ್ದಳು, ನಿನ್ನ ಪಾದದ ಬಳಿಯಲ್ಲಿ ಬೇಡಿದಳು. ಅಪ್ಪ, ಆಕೆಯ ಮನವಿಯನ್ನ ನೀನು ಕೇಳಿದೆ ಅಪ್ಪ. ಈಗೋ ಕರ್ತನೆ, ನಾವು ಕೂಡ ಅನೇಕ ಸಮಸ್ಯೆ, ಬಾಧೆ, ದುಃಖ, ಅವಮಾನ, ನಿಂದೆ, ರೋಗದಲ್ಲಿಯೂ ಅನೇಕ ಸಾಲಭಾರಗಳಲ್ಲಿಯೂ ಅನೇಕ ರೀತಿಯಾಗಿ ಹಿಂಸೆಯಲ್ಲಿ ನಾವು ಸಿಕ್ಕಿಕೊಂಡಿದ್ದೇವೆ. ನಮಗೂ ನೀನು ಸಹಾಯ ಮಾಡು. ವಿಶೇಷವಾಗಿ ಈ ಮುಖಾಂತರ ನೋಡ್ತಾ ಇರುವಂಥ, ಕೇಳ್ತಾ ಇರುವಂಥ ವ್ಯಕ್ತಿಗಳನ್ನು ನಿನ್ನ ಕರಗಳಿಗೆ ಒಪ್ಪಿಸ್ತಾ ಇದ್ದೇವೆ. ಅವರ ಏನು ಸಮಸ್ಯೆ ಪ್ರಯಾಸಗಳಿದೆಯೋ ಯೇಸು ಕ್ರಿಸ್ತನ ನಾಮದಲ್ಲಿ ಅದನ್ನು ನೀಗಿಸು, ಸಹಾಯ ಮಾಡು. ನಿನ್ನ ವಾಕ್ಯವನ್ನು ಕೇಳುವುದಕ್ಕೂ ನಿನ್ನಲ್ಲಿ ನಿನ್ನ ಪಾದದ ಬಳಿಯಲ್ಲಿ ಅವರು ಬೇಡಿಕೊಳ್ಳುವುದಕ್ಕೆ ಸಹಾಯ ಮಾಡು. ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Satyam Satyave, Agape Gospel Ministries, Mattikere, Bengaluru 54 ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಾಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಾಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Satyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Satyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ನಿನ್ನ ಕಣ್ಣು ಕೆಟ್ಟದ್ದಾಗಿದ್ದರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು. ಹಾಗಾದರೆ ನಿನ್ನೊಳಗಿರುವ ಬೆಳಕೆ ಕತ್ತಲಾದರೆ ಆ ಕತ್ತಲು ಎಷ್ಟೆನ್ನಬೇಕು?